ಏನತ್ರ ಅದನ್ನೇ ನೀವು ಅದನ್ನು ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಕೇಳಿದ್ರೆ ಸರಿಯಾದ ಉತ್ತರ ಸಿಗ್ಬೋದು, ಈ ಹಾವೇರಿಯಲ್ಲಿ ಕೇಳೋದಕ್ಕೆ ಉತ್ತರ ಸಿಗೋಲ್ಲ ರೀ.
ಕೊಟ್ಟ ಮಾತು ಉಳಿಸ್ಕೋಬೇಕು. ಅಧಿಕಾರ ಹಸ್ತಾಂತರ ವಿಚಾರ ಬಗ್ಗೆ ಮಾತಾಡಿದ್ರು. ಹ್ಮ್
ಹ್ಞೂ
ಸರ್, ಈಗ ಮೊನ್ನೆ ತೇನ್ಸಿಂಗ್ ಕತಿ ಹೇಳಿದ ನಂತರ ನಿಮಗೂ ಹೈಕಮಾಂಡಿಂದ ಏನಾರ ಆದೇಶ ಬಂತ ಸರ್ ಮಾತಾಡಬಾರ್ದು ಅಂದ್ ಏನಾರ?
ಹಂಗೆ ಮಾತಾಡ್ಬಂದು ನಾವೇನೇನು ಪಕ್ಷದ ವಿರೋಧವಾಗಿ ಏನು ಮಾತಾಡಿಲ್ಲ, ಪಕ್ಷದ ಪರವಾಗಿ ಮಾತಾಡ್ತೀವಿ, ಪಕ್ಷದ ವಿರೋಧ ಯಾವಾಗ ಮಾತಾಡೋಲ್ಲ.
ಹ್ಞೂ ಸರ್.
ಹಿಂಗಾಗಿ ಆ ಪ್ರಶ್ನೆ ಉದ್ಭವ ಆಗೋಲ್ಲ. ಅದು
ಈ ಪಕ್ಷಕ್ಕೆ ದುಡ್ದಾರ ಕೂಲಿ ಕೇಳ್ತಾ ಇದಾರೆ, ಕೂಲಿ ಸಿಗುತ್ತಾ ಸರ್ ಇಲ್ವಾ?
ಎಲ್ಲರಿಗೂ ಸಿಗೋಲ್ಲ. ರೇಟ್ ಬಂದು ಭಾಳ ಮಂದಿ, ಸುಮಾರು ಜನ ಎಲ್ಲರೂ ಪ್ರಯತ್ನದಿಂದ ಸರ್ಕಾರ ಬಂದಿದೆ.
ಹ್ಮ್
ಕೆಲವ್ರಿಗೆ ಸಿಗತೈತೆ, ಕೆಲವ್ರಿಗೆ ಸಿಗೋಲ್ಲ, ಕಾಯ್ಬೇಕಷ್ಟೇ.
ಸರ್, ಇದು ಎಲ್ಲಿವರೆಗೂ ಇರುತ್ತೆ ಸರ್? ಇದು ಗೊಂದಲ, ಈ ಕುರ್ಚಿ ಗುದ್ದಾಟ ಎಲ್ಲಿವರೆಗೂ ಇರುತ್ತೆ
ತೊಂದಲ ಹೇಳಿದೆ ಹೇಳಿದೆ ನಾವು ಹೇಳಿದಾರೆ, ಸಿ ಎಮ್ ಅವ್ರು ಹೇಳಿದಾರೆ, ಎಲ್ಲರೂ ಹೇಳಿದಾರೆ, ಆದಷ್ಟು ಬೇಗ ಇತ್ಯರ್ಥ ಆಗಬೇಕು ಅದು, ಇಲ್ಲಾಂದ್ರೆ ಗೊಂದಲ ಬಗೆಹರಲ್ಲ. ಹೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ ನಾವು ಕೂಡ, ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದಾರೆ.
ಡಿ ಕೆ ಶಿವಕುಮಾರ್ ಒಬ್ಬರಿಗೆ ಕೂಲಿ ಕೇಳ್ತಾ ಇದಾರೆ ಸರ್, ಉಳಿದರಿಗೆ ಕೂಲಿ ಕೇಳ್ತಾ ಇಲ್ಲ ಯಾರು, ಅವ್ರೊಬ್ಬರೇ ದುಡ್ದಾರ.
ಅದೇ ಆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ
ಅಹಿಂದ ನಾಯಕ
ಸರ್ ಸರ್ ಎರಡೇ
ಮಾಡೋಣ.
ಸರ್, ಈಗ
ಪ್ರಶ್ನೆ ಸಾರ್ವಜನಿಕವಾಗಿ ಚರ್ಚೆ
ಸರ್? ಸರ್, ಇನ್ನೊಂದು ಡಿ ಕೆ ಶಿವಕುಮಾರ್
ತಡ್ರಿ,
ಆಗ್ತಿರೋದು.
ಅವರು ತಮ್ಮ
ಒಂದ್ಕರ ಉತ್ತರ ಕೊಡ್ಲಿ.
ಒಂದು, ಸತೀಶ್ ಜಾರಕಿಹೊಳಿ ಅವರಿಗೆ ಸಿಎಂ ಆಗೋ ಆಸೆ ಇಲ್ವಾ ಅನ್ನೋದು ಒಂದು. ಎರಡನೇದು, ಡಿ ಕೆ ಶಿವಕುಮಾರ್ ಅವರು ಸಿಎಂ ಆದ್ರೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲ ಇರ್ತದ ಅಂತ.
ಅದು ನೋಡಿ, ಪಕ್ಷದ ವೇದಿಕೆಯಲ್ಲಿ ಹೇಳ್ತೀವಿ, ಇಲ್ಲಿ ಹೇಳೋಕ್ಕಾಗೋಲ್ಲ. ಪಕ್ಷದಲ್ಲಿ ಇದ್ದೀವಿ, ಅದೇ ಪಕ್ಷದಲ್ಲಿದ್ದು ಅದೇ ಪಕ್ಷ ಮಾಡಲೇಬೇಕಾಗ್ತೈತೆ.
ಆ ವಿಚಾರ ಪ್ರಸ್ತಾಪ ಇದೆಯಾ ಸರ್ ಈಗ?
ಈಗ ಈಗ ಬರೋಲ್ಲ, ಅದೀಗ ಪ್ರಶ್ನೆ ಬರೋಲ್ಲ. ಎಲ್ಲರೂ ಪಕ್ಷದಲ್ಲಿ ಇದ್ದೀವಿ, ಅವರು ಇದ್ದಾರೆ, ನಾವು ಇದ್ದೀವಿ,
ತಮ್ಮ ಗುರಿ ಈಗ ಸರ್ ಇಪ್ಪತ್ತೆಂಟಕ್ಕೆ ಸರ್.
ತಡ್ರಿ ಒಬ್ರು.
ಎಲ್ಲರೂ ಒಂದೇ ಪಕ್ಷದಲ್ಲಿ ಇದ್ದೀವಿ. ಹಿಂಗಾಗಿ ಆ ಪ್ರಶ್ನೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾರ ಇಲ್ಲ ನಮ್ಮ ಮಾತು ಉದ್ಭವಿಸ್ಬೋದು ನಮ್ಗೆ
ಸರ್, ಡಿ ಕೆ ಶಿವಕುಮಾರ್ ಅವರು ನಿಮಗೆ ಆಫರ್ ಮಾಡಿದಾರಂತೆ ಮೊನ್ನೆ ಭೇಟಿ ಆದಾಗ. ಏನು ಅಂದ್ರೆ, ನಾನು ಸೇಮ್ ಆಗ್ತೀನಿ, ನಿಮಗೆ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರ ಪಟ್ಟ ಸಿಗುತ್ತೆ, ನನಗೆ ಸಪೋರ್ಟ್ ಮಾಡಿ ಬೆಂಬಲ ಕೊಡಿ ಅನ್ನೋದು.
ಏನತ್ರ ಇಲ್ಲ ಇಲ್ಲ ಅಂಥದ್ದು ಯಾವುದು ಅಂಥದ್ದು ಯಾವುದು ಚರ್ಚೆ ಆಗಿಲ್ಲ.
ಇದು ನಿಜಾನ ಸರ್ ಚರ್ಚೆ ಆಗಿರೋದು?
ಇಪ್ಪತ್ತೆಂಟು ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಪಕ್ಷ ಸಂಘಟನೆ ಮಾಡೋಕೆ ಅದು ಮಾತ್ರ ಚರ್ಚೆ ಆಗಿದೆ. ಈಗೆಲ್ಲ ಬೆಂಗಳೂರಲ್ಲಿ ಹೇಳಿದೆ.
ಸರ್, ಈಗ ಮಠಾಧೀಶರು ಈ ಓಲೈಕೆ ಮಾಡ್ತಾ ಇರುವಂಥದ್ದು,
ಸರ್ ಈಗ ಬಿ ಬಿ
ರಾಜಕಾರಣದ ವಿಷಯದಲ್ಲಿ ಬಹಳ ಅವರು ಮೂಗನ ತೋರಿಸ್ತಾ ಇದ್ದಾರೆ.
ಮಠಾಧೀಶರು ಬರೋದು
ಇದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ
ಇಲ್ಲ, ಅವರು ಮುಂಚೆನೂ ಹೇಳಿದಾರೆ, ಅವ್ರ ಸಮುದಾಯ ಪರವಾಗಿ ಎಲ್ಲರೂ ಹೇಳಿದ್ದಾರೆ, ಬ್ಯಾಕ್ವರ್ಡ್ದವ್ರು ಹೇಳ್ತಾರೆ, ಎಸ್ ಸಿ ಎಸ್ ಟಿ
ಸರ್, ಬಹಳ ದಿನಗಳಿಂದ
ತಡ್ರಿ.
ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಇದ್ರ ಬಗ್ಗೆ.
ಹ್ಮ್
ಅವ್ರವ್ರ ಸಮುದಾಯ ಪರವಾಗಿ ಹೇಳ್ತಾರೆ, ಅದೇನು ಹೊಸದಲ್ಲ, ಹೇಳಿರ್ಬೋದು ಅದರಲ್ಲೇನು.
ಸರಿನಾ ಸರ್ ಇದು?
ಹ್ಞೂ ಹಿಂದೂ ಹೇಳಿ ಹಿಂದೂ ಹೇಳಿದ್ದಾರೆ, ಮತ್ತೆ ಇವತ್ತು ಹೇಳಿ ತಪ್ಪು ಹೆಂಗಣ್ಣವ್ರು ನೀವು?
ಸರಿನಾ ಈ ರೀತಿ? ಹ್ಮ್
ಹಿಂದೂ ಸುಮಾರು ವರ್ಷದಿಂದ ಹೇಳ್ತಾ ಬಂದಾರೆ ಆಯಾ ಸಮುದಾಯ ಪರವಾಗಿ.
ಹ್ಮ್
ಈಗ ಅವ್ರವ್ರ ಸಮುದಾಯ ಹೇಳಿದ್ರೆ ಅದ್ರಲ್ಲಿ ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಸರ್? ಬೇರೆ ಬೇರೆ
ಸರ್ ಈಗ ಮುಂದೆ ಮುಂದೆ ನಡೀತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಡಿ ಸಿ ಎಂ ಮತ್ತು ಸಿ ಎಂ ನಡುವೆ ವಿಶ್ವಾಸ ಇಲ್ಲ, ಹಾಗಾಗಿ ನಾವು ಅವಿಶ್ವಾಸ ನಿರ್ಣಯನ ಮಾಡ್ತೀವಿ ಅಂತೇಳಿ ಕೂಡ ಈಗ ಬಿಜೆಪಿ ಅವರು ಮುಂದಾಗಿದ್ದಾರೆ ಸರ್.
ಏನು ಮಾಡ್ಬೋದು ಅವ್ರ ಹತ್ರ ಏನು ಮಾಡಿದ್ರೆ ಮಾಡ್ತಾರೆ, ಇದೇನು ಹೊಸದಲ್ಲ. ಒಂದು ಎರಡು ಮೂರು ಸಾರಿ ಮಾಡಿದಾರೆ ಅವರು, ಅದು ಮಾಡ್ತಾರೆ, ಅದರಿಂದ ಏನು ಪ್ರಯೋಜನ ಆಗೋಲ್ಲ. ನಮ್ಮದು ಮೆಜಾರಿಟಿ ಇದೆ, ಸೊ ಹೀಗಾಗಿ ಅದೇನು ಪ್ರಯೋಜನ ಇಲ್ಲ. ಅಲ್ಲಿ ಅವರು ನಮ್ಮ ಭಾಗದ ಬಗ್ಗೆ ಹೆಚ್ಚು ಚರ್ಚೆಗೆ ಅವಕಾಶ ಕೊಡಬೇಕಷ್ಟೇ.
ಸರ್,
ನಮಗೆ
ಸರ್, ಈ ಗೊಂದಲವನ್ನ ಈಗ ವಿಜೇಂದ್ರ ಅವರು
ಅಹಿಂದ ಅಹಿಂದ ನಾಯಕರನ್ನ ಏನಾದ್ರು ಕಡೆಗಣಿಸಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ಭವಿಷ್ಯ ಇದೆಯಾ ಸರ್?
ಎಲ್ಲ ಇಲ್ಲಿ ಹಾವೇರಿಯಲ್ಲಿ ಹೇಳಲಿಕ್ಕಾಗೋಲ್ಲ, ಅದು ಇನ್ನೂ ಟೈಮ್.
ಅಲ್ಲ ಅಲ್ಲ ಸರ್ ಸರ್ ಸರ್
ಏ
ತಡ್ರಿ.
ಜಯವಾಗ್ಲಿ,
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ ಅದಿ
ಜಯವಾಗಲಿ. ಸರ್
ಸರ್, ಈಗ ನಿಮ್ಮ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತ
ಸೈನ್ಯಾಧ್ಯಕ್ಷರಾಗೆ ಉಳ್ಕೊಂಡಿದ್ರಿ ರಾಜಸ್ಥಾನ ಅಲಂಕಾರ ಮಾಡೋದು ಯಾವಾಗ ಅಂತ?
ಸರ್, ಹೋದಲ್ಲೆಲ್ಲ ನಿಮ್ಮ ಅಭಿಮಾನಿಗಳು ಇದೇ ರೀತಿ ಘೋಷಣೆ ಕೂಗ್ತಾ ಇದ್ದಾರೆ. ಸೊ ನೀವು ಸೇಮ್ ಆಗ್ಲೇಬೇಕು ಅನ್ನುವಂಥದ್ದು, ನೀವು ಯಾವ ತರ ಗಟ್ಟಿ ನಿರ್ಧಾರ ತೆಗೆದುಕೊಳ್ತೀರಿ
ನೋಡಿ, ಅದು ಸರ್ಕಾರ ಪಕ್ಷ ಇದೆ, ಈಗ ನಾ ನನ್ನ ಮೇಲೆ ಇಲ್ಲ, ಅದು ಇನ್ನು ಚುನಾವಣೆ ಆಗ್ಬೇಕು, ಮುಂದೆ ಚುನಾವಣೆ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಈಗ ಇದು
ಸರ್, ತಾವೀಗನ ಅಥವಾ ಇಪ್ಪತ್ತೆಂಟಕ್ಕೆ ಸರ?
ಹೇಳಿದ್ವಿ ಅಲ್ಲ, ಇಪ್ಪತ್ತೆಂಟು ಅಂತ ಹೇಳಿದ್ವಿ, ಈಗೆಲ್ಲಿದೆ ನಮ್ದು ಇಲ್ಲವೇ ಅಲ್ಲ. Thank you.
Sir.